Prashanth Neel ಅವ್ರ ಎಲ್ಲ film ನೋಡ್ದಂಗೆ ಐತೆ. Kabzaa, K G F, Bahubali, Game of Thrones ಎಲ್ಲ ಮಿಕ್ಸು.
ಸೂಪರ್ ಇದೆ ಸರ್. ಚೆನ್ನಾಗಿದೆ, ಚೆನ್ನಾಗಿದೆ. ಸೂಪರ್ ಸೂಪರ್ ಚೆನ್ನಾಗಿದೆ.
ಚೆನ್ನಾಗಿದೆ.
ಸೂಪರ್ ಸೂಪರ್
ಚೆನ್ನಾಗಿದೆ ಸರ್, ಸೂಪರ್.
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಚೆನ್ನಾಗಿದೆ. ಚೆನ್ನಾಗಿತ್ತು. ಚೆನ್ನಾಗಿದೆ.
Super super awesome super.
Making ಅಂತೂ ಬೆಂಕಿ, ಮೇಕಿಂಗ್ ಬೆಂಕಿ.
ಚೆನ್ನಾಗಿದೆ, ಒಳ್ಳೆ ಸ್ಟೋರಿ. ಸೇಮ್ ಉಗ್ರಂ ಥರನೇ ಇದೆ, ಬಟ್ ಸ್ವಲ್ಪ ಚೇಂಜಸ್ ಇದೆ, ತುಂಬ ಚೆನ್ನಾಗಿದೆ.
ಸೂಪರ್ ಐತಣ್ಣ, ಸಖತ್ತಾಗೈತೆ. Prashanth Neel ಸೂಪರ್ ಆಗಿ ತೆಗ್ದವ್ರೆ, ಸಖತ್ತಾಗೈತೆ.
ಸರ್ ಮತ್ತೆ Hombale Films ಮುಂದೆ ಡಂಕಿ film ಏನೂ ಇಲ್ಲ. ಸೊ ಎಲ್ಲರೂ ಡಂಗ್ ಡಂಕಿನ ಬಿಟ್ಟು ಸಲಾರ್ ನೋಡಕ್ಕೆ ಹೇಳಿ ಸರ್.
ಉಗ್ರಂಗಿಂತ ಚೆನ್ನಾಗಿ ತೆಗ್ದಿದ್ದಾರೆ ಸಿನಿಮಾ.
ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಸೂಪರ್ ಆಗಿದೆ.